ಕಿರಿಯ ಪತ್ರಕರ್ತರಿಗೆ ಹಿರಿಯ ಪತ್ರಕರ್ತರ ಮಾರ್ಗದರ್ಶನ ಅತ್ಯವಶ್ಯಕ. ಚಿಂತಾಮಣಿ ರಾಜ್ಯಾಧ್ಯಕ್ಷ ಆದೇಶದ ಮೇರೆಗೆ ಹಿರಿಯ ಪತ್ರಕರ್ತರಾಗಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಮನ್ನಣೆ ನೀಡಿದ್ದು, ವಿಶೇಷವಾಗಿ ಮುನ್ನಡೆಸಿಕೊಂಡು ಹೋಗಲು ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಸುದ್ದಿ ಬಿತ್ತರಣೆ ಮಾಡ್ತಿದ್ದು, ಇನ್ನು ಹಲವು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹಿರಿಯ ಪತ್ರಕರ್ತರು ಈಗಿನ ಯುವ ಪತ್ರಕರ್ತರಿಗೆ ಮಾರ್ಗದರ್ಶಕರಾಗಬೇಕೆಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಯರಾಮ್ ಅಭಿಪ್ರಾಯಪಟ್ಟರು. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಹಲವು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಎನ್ ನಟರಾಜ್, ರಾಧಾಕೃಷ್ಣ ಮತ್ತಿತರರು ಗಣಕಯಂತ್ರದ ಇಲ್ಲದ ಸಮಯದಲ್ಲೂ ಸುದ್ದಿಯನ್ನು ಬಿತ್ತರಿಸಲು ಅವರು ಸುದ್ದಿಗಳನ್ನು ಬರೆದು ಫ್ಯಾಕ್ಸ್ ಮತ್ತು ಬಸ್ಸಿನ ಮುಖಾಂತರ ಬೆಂಗಳೂರಿಗೆ ತಲುಪಿಸಿ ಮರುದಿನ ಮುದ್ರಣವಾಗಿ ಪತ್ರಿಕೆಯಲ್ಲಿ ಸುದ್ದಿ ಬಂದಾಗ ಅವರ ಮುಖದಲ್ಲಿ ಮಂದಹಾಸ ಮೂಡುತ್ತಿತ್ತು. ಇಂದಿಗೂ ಎನ್ ನಟರಾಜ್ ಮನೆ ಮನೆಗೆ ಸೈಕಲ್ನಲ್ಲೇ ಪತ್ರಿಕೆಯನ್ನು ತಲುಪಿಸುವಲ್ಲಿ ಉತ್ಸುಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ವಿರುದ್ಧ ಪತ್ರಕರ್ತೆಯಲ್ಲಿ ಪತ್ರಿಕೆಯಲ್ಲಿ ಮಮತಾ ನವೀನ್ ಸುದ್ದಿ ಪ್ರಕಟಿಸಿದ್ದು, ಆ ಪೊಲೀಸ್ ಅಧಿಕಾರಿ ಮಮತಾ ನವೀನ್ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿ ಜೈಲಿಗಟ್ಟಿದ ಸಂದರ್ಭದಲ್ಲಿ ಅಂದಿನ ತಾಲೂಕು ಅಧ್ಯಕ್ಷ ರಾಧಾಕೃಷ್ಣ ಮತ್ತು ಪತ್ರಕರ್ತರು, ಹಲವು ಸಂಘ ಸಂಸ್ಥೆಗಳು, ದಲಿತ ಪರ, ಹಿಂದುಳಿದ, ಪ್ರಗತಿಪರ, ರೈತಪರ ಸಂಘಗಳು ರಸ್ತೆಗಿಳಿದು ಪ್ರತಿಭಟಿಸಿ ಪೊಲೀಸ್ ಠಾಣೆಯ ಮುಂಭಾಗ ಧರಣಿಯನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಪ್ರಸ್ತುತ ಸುದ್ದಿಗಳನ್ನು ವಾಸ್ತವಾಂಶವನ್ನಿಟ್ಟುಕೊಂಡು ಬರೆದಾಗ ಅಂತಹ ಪತ್ರಕರ್ತರ ಬೆನ್ನೆಲುಬಿಗೆ ಸಂಘ ನಿಮ್ಮೊಂದಿಗಿರ್ತದೆ ಎಂದರು. ಜಿಲ್ಲಾ ಉಪಾಧ್ಯಕ್ಷ ಕಾಗತಿ ನಾಗರಾಜಪ್ಪ ಮಾತನಾಡಿ, ನಾನು ಪತ್ರಿಕಾ ರಂಗಕ್ಕೆ ಪಾದಾರ್ಪಣೆ ಮಾಡಿದಾಗ ಪತ್ರಕರ್ತರಾಗಿ ಹಾಗೂ ಜಾನಪದ ಸಾಹಿತಿಗಳಾದಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ಸೇರಿದಂತೆ ಅನೇಕ ಹಿರಿಯ ಪತ್ರಕರ್ತರು ಮಾರ್ಗದರ್ಶನ ನೀಡುವ ಮೂಲಕ ಸಮಾಜಮುಖಿಯಾದ ಸುದ್ದಿಗಳನ್ನು ಮಾಡಿ ಜಿಲ್ಲೆಯ ಜನತೆಗೆ ಮನೆ ಮಾತಾಗಲು ಅವಕಾಶ ಮಾಡಿಕೊಟ್ಟ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಅಭಾರಿ ಆಗ್ತೇನೆಂದು ನುಡಿದರು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ, ಸಾಹಿತಿ ಹಾಗೂ ಪತ್ರಕರ್ತ ಗೊಲ್ಲಹಳ್ಳಿ ಶಿವಪ್ರಸಾದ್ ಮಾತನಾಡಿ, ಪತ್ರಿಕೆಯ ಜೊತೆಗೆ ಸಾಹಿತ್ಯ ಲೋಕದಲ್ಲಿ ಅನೇಕ ಜಾನಪದ ಚಿತ್ರಗೀತೆಗಳು, ಧಾರಾವಾಹಿಗಳಿಗೆ ಹಾಡುಗಳು ಸೇರಿದಂತೆ ಹಿಂದುಳಿದ ದಲಿತ ಶೋಷಿತರ ಧ್ವನಿಗೆ ಹಾಡುಗಳ ರೂಪವನ್ನು ನೀಡಿದ್ದೇನೆ. ಕನ್ನಡ, ತೆಲುಗು ಇನ್ನಿತರೆ ಭಾಷೆಗಳಲ್ಲಿ ಹಾಡುಗಳನ್ನು ರಚಿಸಿದ್ದು, ಅದರೊಂದಿಗೆ ಪುಸ್ತಕಗಳನ್ನು ರಚಿಸಿದ್ದು ಇದಕ್ಕೆ ತಳಪಾಯವೇ ಪತ್ರಿಕಾ ರಂಗವೆಂದರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಎನ್ ವೆಂಕಟೇಶ್, ಮಾಜಿ ಅಧ್ಯಕ್ಷ ರಾಧಾಕೃಷ್ಣ, ಗೌರವಾಧ್ಯಕ್ಷ ಎನ್ ನಟರಾಜ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿ ಪ್ರಕಾಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ, ರಾಘವೇಂದ್ರ, ರವಿ, ಅರ್ಜುನ್, ಕೃಷ್ಣಮೂರ್ತಿ, ದೇಯಪ್ಪ, ನೂರುಲ್ಲಾ, ಸುರೇಶ್, ವಾಸುದೇವ್, ಕಾಚಹಳ್ಳಿ ರಘು, ವೆಂಕಟಾಚಲಪತಿ, ಕೋಡೆಗಂಡ್ಲು ಸುರೇಶ್, ಮನ್ಸೂರ್, ಇಮ್ರಾನ್, ಶ್ರೀನಿವಾಸ್, ಶಂಕರ್, ಶಿವಕುಮಾರ್ ಇದ್ರು.
ಇಡೀ ಜಿಲ್ಲೆ, ಇಡೀ ರಾಜ್ಯದಲ್ಲಿ ಹಿರಿಯ ಪತ್ರಕರ್ತರನ್ನು ಗುರುತಿಸಬೇಕು, ಅವರ ಸೇವೆಯನ್ನು ಪರಿಗಣಿಸಿ ಸಂಘದಿಂದ ಒಂದು ಕೃತಜ್ಞತೆ, ಒಂದು ಅಭಿನಂದನೆಯನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಬೇಕು ಅಂತ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು ನಮಗೆ ಸೂಚನೆ ಕೊಟ್ಟಾಗ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಜಯರಾಮಣ್ಣವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರನ್ನು, ಹಿರಿಯ ಪತ್ರಕರ್ತರನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಸನ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿದಾಗ ಚಿಂತಾಮಣಿ ವಿಚಾರ ಬಂದಾಗ ನಾನೇ ಪ್ರಸ್ತಾಪ ಮಾಡಿದೆ. ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅಣ್ಣವರು ಜನಪದ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಕೂಡ ಅವ್ರ ಜೊತೆಯಾಗಿ ಒಂದು ಅಭಿನಂದನಾ ಸಮಾರಂಭ ಮಾಡೋಣ ಅಂತ ನಾನೇ ಸಲಹೆ ಕೊಟ್ಟೆ. ಅದನ್ನು ಸ್ವೀಕಾರ ಮಾಡಿ ಇವತ್ತು ಅವ್ರಿಗೂ ಕೂಡ ನಮ್ಮ ಹಿರಿಯ ಪತ್ರಕರ್ತರ ಜೊತೆಗೆ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕವಾಗಿ ನನಗೂ ಕೂಡ ಬಹಳ ಸಂತೋಷ ಇದೆ. ನಮ್ಮ ನಾಡಿಗೆ ದರ ಬೇಂದ್ರೆಯವರು ವರಕವಿ ಆದರೆ ಈ ಹೌಬೆಚಿಂದ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ವರಕವಿಗಳಾಗಿದ್ದಾರೆ. ಅವರ ಅವರಿಂದ ಸಾಕಷ್ಟು ನಾನು ಪ್ರೇರಣೆ ಪಡ್ಕೊಂಡಿದ್ದೀನಿ. ಅವರ ಗೀತೆಗಳಿಂದ ನಾನು ಪ್ರಭಾವಿತನಾಗಿದ್ದೀನಿ. ಅವರು ಬರೆದಂಥ ಒಂದು ಬರಹ ನೀರಿಗಾಗಿ ನಿಮಿಷ, ಅದು ಜನಮಾನಸದ ಒಳಗೆ ಹೋಗೋಕ್ಕೆ ಮೊದಲು ನಾನು ಚಿಂತಾಮಣಿಯಲ್ಲಿದ್ದಾಗ ಒಂದು ಸಪ್ಲಿಮೆಂಟ್ ಮಾಡಿದ್ದೆ, ವಿಶೇಷ ಪುರವಣಿ ನೆಲದ ಮಾತು ಅಂತ. ಆ ಪತ್ರಿಕೆಯಲ್ಲಿ ಅಚ್ಚಾಕ್ಸಿದೆ. ಅವ್ರು ಬರೀತಾ ಇದ್ರು, ಕೊಡೋಣ ನಾನು ಆಚೆ ಬಿಡ್ತೀನಿ ಫಸ್ಟು ಅಂತೇಳಿ ನೀರಿಗಾಗಿ ನಿಮಿಷ ಹಾಡನ್ನು ನಾನು ಜನಸಾಮಾನ್ಯರ ಮಧ್ಯೆ ಬರೋಕ್ಕೆ ಮೊದಲೇ ನಾನು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದು ನನಗೆ ವೈಯಕ್ತಿಕವಾಗಿ ಖುಷಿಯಾಗಿದೆ. ಅಂತ ಅವಕಾಶವನ್ನು ಕೊಟ್ಟಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಇವತ್ತು ಸನ್ಮಾನ ಸ್ವೀಕರಿಸ್ತಾ ಇರ್ತಕ್ಕಂಥ ಹಿರಿಯರು ಏನಿದೆ ನಟರಾಜಣ್ಣವರು, ರಾಧಾಕೃಷ್ಣಣ್ಣವರು, ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಾನೇನಾದರೂ ಇಲ್ಲಿ ಈ ಸಭೆಯಲ್ಲಿ ಕೂತು ಮಾತಾಡ್ತಾ ಇರ್ತಕ್ಕ ಮಾತಾಡತಕ್ಕಂಥ ಅವಕಾಶ ಸಿಕ್ಕಿದ್ರೆ ನಮ್ಮ ಚಿಂತಾಮಣಿ ಪತ್ರಕರ್ತರ ಸಂಘದ ಋಣ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿದ್ದಕ್ಕಂಥ ಸಂದರ್ಭದಲ್ಲಿ ನನ್ನನ್ನು ಇ ಸಿ ಮೆಂಬರ್ ಮಾಡಿದರು. ಇ ಸಿ ಮೆಂಬರ್ ಮಾಡಿದ್ದಕ್ಕೆ ಇವತ್ತು ಉಪಾಧ್ಯಕ್ಷನಾಗಲಿಕ್ಕೆ ಸಾಧ್ಯ ಆಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ. ಆ ವಿಚಾರದಲ್ಲಿ ರಾಧಾಕೃಷ್ಣ ಅವರಾಗ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನನ್ನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಮಾಡಿದ್ದಕ್ಕೆ ಜಯರಾಮ್ ಅವರ ಟೀಮಲ್ಲಿ ಇವತ್ತು ಪದಾಧಿಕಾರಿ ಆಗಲಿಕ್ಕೆ ಸಾಧ್ಯ ಆಗಿದೆ. ಅದು ನನ್ನ ಜೀವನದಲ್ಲಿ ಮರೆಯುವುದಿಲ್ಲ. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರ ಸಲಹೆ ಸಹಕಾರವನ್ನು ನಮಗೆ ಬೇಕಾಗುತ್ತೆ. ನಮ್ಮ ಸಂಘಕ್ಕೆ ಯಾವುದೇ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಕೊಡ್ಬೋದು. ಈ ಇವತ್ತಿನ ವಿಶೇಷ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸ್ತಾ ಇರ್ತಕ್ಕಂಥ ನಟರಾಜನವರಿಗೆ ಮತ್ತು ರಾಧಾಕೃಷ್ಣನವರಿಗೆ ನಮ್ಮ ಸಂಘದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ.
ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಪೆನಾಲ್ಟಿ ಅವ್ರಿಗೆ ಹಾಕಿದ್ರು, ಸಸ್ಪೆಂಡ್ ಮಾಡಿದ್ರು. ಒಬ್ಬ ಪತ್ರಕರ್ತ ಅವನು ಕರ್ಕೊಂಡೋಗಿ ಏನು ಇವ್ರ ವಿರುದ್ಧ ಬರ್ದ ಬರ್ದ ಅನ್ನೋ ಒಂದೇ ಕಾರಣಕ್ಕೆ ಯಾವುದೋ ರಾಜಕೀಯ ಕುಮ್ಮಕ್ಕೋ ಬೇರೆ ಬೇರೆ ಕಾರಣಗಳು ಎತ್ಕೊಂಡೋಗಿ ಅವನ್ನ ಎತ್ಕೊಂಡೋಗಿ ಒಳಗಡೆ ಹಾಕಿ ಚಡ್ಡಿ ಬಿ ಚಡ್ಡಿಯಲ್ಲಿ ನಿಲ್ಲಿಸಿ ಹೊಡೆದು ದೊಡ್ಡ ಇಶ್ಯೂ. ಅದು ನವೀನ್ ಅಲ್ಲ, ನಾನು ಹೇಳೋದು ಒಬ್ಬ ಪತ್ರಕರ್ತ, ಒಂದು ಸಮಾಜ ನಮ್ಮ ಪತ್ರಕರ್ತ ಕೆಲಸ ಮಾಡ್ತಕ್ಕಂಥ ಅಂಥ ಒಂದು ಪರಿಸ್ಥಿತಿ ಇವತ್ತಿಲ್ಲ. ಇವತ್ತು ಇನ್ನಷ್ಟು ಕಾನೂನುಗಳು ಬಿಗಿಯಾಗಿದೆ. ಆದಾಮೇಲೆ ಅದೇನೋ ಶಿರಾಗೋದ ಭಾಳ ಭಾಳ ನಾನು ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡಿದ್ದಂತೂ ನಾವು, ಆದರೂ ಕೂಡ ಸಂಘ ಭಾಳ ಗಟ್ಟಿಯಾಗಿ ನಿಂತ್ಕೊಂಡು ಆ ಸಂದರ್ಭದಲ್ಲಿ ಕೆಲಸ ಮಾಡ್ತು. ಜೊತೆ ಜೊತೆಗೆ ಭಾಳ ಒಂದು ಇದನ್ನು ಮಾಡಿದ್ರು. ಇನ್ನು ವಿಶೇಷವಾಗಿ ರಾಧಾಕೃಷ್ಣ ಅವರು ಸಂಘದ ಆಗ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಂಘಕ್ಕೆ ಯಾವಾಗಲೇ ರಾಷ್ಟ್ರೀಯ ಮಂಡಳಿ ಬಗ್ಗೆ ಮಾತಾಡ್ತಿದ್ದರು, ರಾಷ್ಟ್ರೀಯ ಮಂಡಳಿ ಸದಸ್ಯರಾಗಿದ್ದರು. ಚಿಕ್ಕಬಳ್ಳಾಪುರ ಸಂಘ ಕೂಡ ಅನೇಕ ಗಟ್ಟಿಯಾದ ತೀರ್ಮಾನಗಳು ತಗೊಳ್ಳೋದಾಗಲಿ ನಿರ್ಧಾರಗಳು ತಗೊಳ್ಳೋದು ಕೂಡ ರಾಧಾಕೃಷ್ಣ ಅವರು ವಿಫಲವಾಗಿ ತಂದಿದ್ದಾರೆ. ಅದನ್ನು ಅವರು ಹಿರಿಯರು, ನಾನು ಅವ್ರನ್ನ ಬೆಂಬಲಿಸ್ತೇನೆ. ಅವ್ರಿಗೆ ತುಂಬ ಇವತ್ತು ನಾವು ಸನ್ಮಾನ ಮಾಡ್ತಿರ್ತಕ್ಕಂಥದ್ದು ಹೆಮ್ಮೆ ಅಂತ ನಾನು ಭಾವಿಸ್ತೇನೆ.
ಸನ್ಮಾನನ ಅವಮಾನನ ಎರಡನ್ನೂ ಒಂದು ಸಮಾನ ಹಂತದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀನಿ ನಾನು. ನನ್ನ ಕೆರಿಯರ್ ಸ್ಟಾರ್ಟ್ ಆದಾಗಿಂದಲೂ ಅಷ್ಟೇ, ಬಹುಶಃ ಒಂದೋ ಎರಡೋ ಅಕಸ್ಮಾತ್ ಸಿಕ್ಕಿರ್ಬೋದು ಅಷ್ಟೇ. ನಾನು ಈ, ಈ ಥರದ ಸನ್ಮಾನಕ್ಕೆ ನನ್ನನ್ನು ನಾನು ಒಪ್ಪಿಸ್ಕೊಂಡಿರುವಂಥದ್ದು. ಯಾಕೆಂದರೆ ಈ ಸನ್ಮಾನನೂ ಅವಮಾನ ಎರಡನ್ನೂ ಈಕ್ವಲ್ ಡಿಸ್ಟೆನ್ಸಲ್ಲಿ ನೋಡ್ತಾ ಹೋದ್ರೇ ನಾವು ಒಂದಷ್ಟು ಮುಂದೆ ಬೆಳೆಯೋಕ್ಕಾಗತ್ತೆ ಅನ್ನೋಂಥದ್ದು. ಆದರೂ ಕೂಡ ಹಿರಿಯರ ಮಾತಿಗೆ ಒಂದು ಓಗೊಟ್ಟು ಬೆಲೆ ಕೊಟ್ಟು ನಾನು ಈ ಇದಕ್ಕೆ ಬಂದಿದ್ದೇನೆ. ನನಗೆ ನನ್ನನ್ನು ನನ್ನ ಸೇವೆಯನ್ನು, ಸಣ್ಣ ಅಳಿಲು ಸೇವೆಯನ್ನು ಗುರುತಿಸಿ ಜಿಲ್ಲಾ ಮಟ್ಟ ಜಿಲ್ಲಾ ಸಂಘದಿಂದ ಸನ್ಮಾನ ಮಾಡಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ, ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಗೆ. ಮುಖ್ಯವಾಗಿ ಒಂದೆರಡು ವಿಚಾರ. ಪತ್ರಿಕೋದ್ಯಮ ಅನ್ನುವಂಥದ್ದು ಬಹಳ ಜವಾಬ್ದಾರಿಯುತವಾಗಿರುವಂಥ ವೃತ್ತಿ. ಇತ್ತೀಚಿನ ದಿನಗಳಲ್ಲಿ ಆ ವೃತ್ತಿ ಆಟಕ್ಕೆ ಆಟಿಕೆ ವಸ್ತು ಅಥವಾ ಕಾಟಾಚಾರದ ವಸ್ತು ಆ ಥರದ ಆಗ್ತಾಯಿದೆ. ಬರ್ತಾ ಇರುವಂಥ ಜನ್ರೇಷನ್ ಕೂಡ ಹಾಗೆ ಏನೋ ಹೊತ್ತು ಕಳೆಯೋಕ್ಕೋ ಅಥವಾ ಏನೋ ಸಂಪಾದನೆ ವಿಚಾರಕ್ಕೋ ಏನೋ ಆ ಥರದ ಮನೋಭಾವದಲ್ಲಿ ಬರ್ತಾ ಇದ್ದಾರೆ. ಅದು ಬರಲಿ, ಹೊಸಬರು ಜೀವನ್ಮುಖ ಪ್ರತಿಭಾಕಾರರು ಪತ್ರಕರ್ತರು ಬರಬೇಕು, ಕ್ಷೇತ್ರ ಬೆಳೀಬೇಕು, ಹೊಸ ಹೊಸ ಪ್ರತಿಭೆಗಳೇನೇನಿರ್ತಾವೋ ಎಲ್ಲ ಬೆಳಿಬೇಕಾಗತ್ತೆ. ಆದರೆ ಸ್ವಯಂ ಒಂದಷ್ಟು ಮಾನದಂಡಗಳನ್ನು, ನಿಯಮಾವಳಿಗಳನ್ನು ನಮ್ಮಷ್ಟಕ್ಕೆ ನಾವೇ ರೂಪಿಸ್ಕೊಂಡಾಗ ಮಾತ್ರ ನಾವೇನಾದರೂ ಮಾಡಲಿಕ್ಕಾಗುತ್ತೆ. ಲಾಭ ಬೇಕು, ಮನುಷ್ಯ ಜೀವನ ಮಾಡಬೇಕು, ಬೇಕಾಗುತ್ತೆ. ಆದರೆ ನಾವು ಬಂದಿರುವಂಥದ್ದು ಏನು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥದ್ದು ಅಥವಾ ಸೇವೆ ದೃಷ್ಟಿ ಇಟ್ಕೊಂಡಿದ್ದೀವಿ, ಅದನ್ನು ಮುಖ್ಯವಾಗಿ ಇಟ್ಕೊಂಡು ನಾವು ಮುಂದಾದಾಗ ನಮ್ಮನ್ನು ಹುಡುಕೊಂಡು ಅದೇನೋ ಕೀರ್ತಿನೋ ಇನ್ನೊಂದು ಮತ್ತೊಂದು ನಮ್ಮನ್ನು ಹುಡುಕೊಂಡು ಬರುತ್ತೆ. ನಾವು ಹಣದಿಂದ ಅಥವಾ ಆಮಿಷದಿಂದ ಅಥವಾ ಏನಾದರೂ ಲಾಭದಿಂದ ನಾವು ಹೋದರೆ ನಾವು ಏನು ಹೆಸರಿಲ್ಲ, ಕೋಟಿ ಲಿಂಗದಲ್ಲಿ ಒಂದು ಲಿಂಗ ಬೋರ್ಡ್ ಲಿಂಗ ಅಂತಾರಲ್ಲ, ಆ ಥರ ಆಗ್ಬಿಡ್ತೀವಿ. ಹಾಗೆ ಆ ನಿಟ್ಟಿನಲ್ಲಿ ಉದಯೋನ್ಮುಖ ಪತ್ರಕರ್ತರು ಹೋಗೋದು ಬೇಡ. ಸ್ವಲ್ಪ ಸ್ವಯಂ ನೀತಿ ನಿಬಂಧನೆಗಳನ್ನು ಅವರೇ ಅಳವಡಿಸ್ಕೊಂಡು ವೃತ್ತಿ ಧರ್ಮವನ್ನು ಪಾಲಿಸ್ಕೊಂಡು ಸಮಾಜಮುಖಿಯಾದಂಥ ಚಿಂತನೆಗಳನ್ನ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು.
ಒಂದು ಹೆಣ್ಮಗುಗೆ ಗಂಡ ವಜ್ರ ವೈಡೂರ್ಯ ಆಭರಣ ಏನೇ ತಂದುಕೊಳ್ಳಿ, ತವರು ಮನೆಯವರು ಒಂದು ಸೀರೆ ಕುಪ್ಸ ಕೊಟ್ಬಿಟ್ರೆ ಅದು ಸಾಕನ್ಸ್ಬಿಡುತ್ತೆ. ನನಗೆ ನನ್ನ ತವರು ಮನೆಯಲ್ಲಿ ನನ್ನ ಕರೆಸಿ ನನ್ನ ಸನ್ಮಾನ ಮಾಡೋದಿದೆಯಲ್ಲ, ಅದು ಭಾಳಷ್ಟು ಸಂತೋಷ. ನಾನು ಜನಪದ ಅಕಾಡೆಮಿ ಅಧ್ಯಕ್ಷ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ, ಅದೊಂದು ಸ್ಥಾನ ಅಂದ್ಕೊಂಡಿಲ್ಲ ನಾನು. ಅದೊಂದು ಜವಾಬ್ದಾರಿ ಮತ್ತು ಸರ್ಕಾರ ನನ್ನ ಭುಜದ ಮೇಲೆ ಇಟ್ಟಿರ್ತಕ್ಕಂಥ ಭಾರ, ಅದನ್ನು ಹೇಗೆ ನಿಭಾಯಿಸಬೇಕಂತಕ್ಕಂಥ ಆತಂಕ ಮತ್ತು ಭಯ ನನ್ನ ಕ್ಷಣ ಕ್ಷಣಕ್ಕೂ ಕಾಡಿಸ್ತಾ ಇರ್ತದೆ. ನನಗೆ ಅದಕ್ಕಿಂತಲೂ ನಾನು ಪತ್ರಕರ್ತರ ಸಂಘದ ಸದಸ್ಯನಾಗಿರ್ತಕ್ಕಂಥದ್ದು ಅದಕ್ಕಿಂತ ದೊಡ್ಡದು ನನಗೆ. ನಾನು ಆ ಥರ ಫೀಲ್ ಆಗೋನು. ನಾನು ರಾಧಾಕೃಷ್ಣ ಅವರು ಅವಾಗ ಅವಾಗ ಫೋನ್, ನಾನು ರಾಧಾಕೃಷ್ಣ ಅವರು, ನಟರಾಜು, ಶ್ಯಾಮನರೇಂದ್ರಯ್ಯ, ರಮೇಶು, ನಾವು ಮೊದಲು ಭಾಳ ಹಳೇ ದಂಡು. ನಾವು ನಾಗರಾಜ್ ಅವರು ಎಸ್ ಎಫ್ ಐಯಲ್ಲಿ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗಲೇ ನಾಗರಾಜ್ ಅವ್ರನ್ನ ಏನಾದರೂ ಮಾಡಬೇಕು, ನಮ್ಗೇನಂದ್ರೆ ಅವಾಗ ಒಂದು ಹುಚ್ಚು, ಒಳ್ಳೆ ಹಾಡಾಡೋರು ಇರ್ತಾರ ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಬರವಣಿಗೆ ಇರ್ತಾರ ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಈ ಥರದ ಅನೇಕ ಕಾಯಿಲೆಗಳು ಇಟ್ಕೊಂಡಿದ್ದವ್ರು ನಾವು. ಏನಾದರೂ ಒಂದು ಒಳ್ಳೆಯ ಸುಸ್ಸಾವೆ ಅದು ಸಮಾಜಕ್ಕೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಗೌರವಾನ್ವಿತ ಅಧ್ಯಕ್ಷರಂತ ಜಯರಾಮಣ್ಣವರು, ನಮ್ಮ ವೆಂಕಟೇಶ್ ಅವರು, ಬಾಲಕೃಷ್ಣ ಅವರು, ನಾಗರಾಜ್ ಅವರು, ಇವರೆಲ್ಲ ಕೂಡ ನನ್ನ ಬಗ್ಗೆ ಅಪಾರವಾದಂಥ ಗೌರವಯುತ ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು ಹೇಗೆ ಉಳಿಸ್ಕೋಬೇಕಂತಕ್ಕಂಥದ್ದೇ ನನ್ನ ತಾಪತ್ರಯ. ಈಗ ಮಾತುಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಈಸಿ, ಬಟ್ ಅದನ್ನು ನಿಲ್ಲಿಸ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಅಂತ ನಂಬಿರೋ ನಾನು. ನನಗೆ ಅಪಾರವಾದಂಥ ಸನ್ಮಾನಗಳು ರಾಜ್ಯದಾದ್ಯಂತ ಆಗ್ತಿದ್ದಾವೆ. ಆದರೆ ನನ್ನ ಸೇರಿ ನನ್ನನ್ನು ಗೌರವಿಸಿದ್ದೀರಿ, ಅದು ನನ್ನ ದೊಡ್ಡ ಪದವಿ ಅಂತ ನಾನು ಅದನ್ನು. ಆಮೇಲೆ ಅಣ್ಣ ಹೇಳ್ತಿದ್ರು, ಹಾಡು ಬರೀ ನನ್ನ ಜವಾಬ್ದಾರಿ, ನಾನು ಯಾವತ್ತೂ.
ನಮಗೊಂದು ಸಂಘ ಇದೆಯಾ ಅಥವಾ ಇಲ್ವಾ? ಇದ್ದರೆ ಆ ಸಂಘದ ಚಟುವಟಿಕೆಗಳೇನು? ಭಾರತ ಸರ್ಕಾರದ ವತಿಯಿಂದ ಈ ಪತ್ರಕರ್ತರಿಗಾಗಿ ಆ ಸಂಘ ಏನೇನು ಯೋಜನೆಗಳನ್ನ ತಂದುಕೊಟ್ಟಿದೆ ಅಥವಾ ಏನೇನು ಸವಲತ್ತುಗಳನ್ನ ತಂದುಕೊಟ್ಟಿದೆ, ಅದರ ರಾಷ್ಟ್ರೀಯ ಕಚೇರಿ ಎಲ್ಲಿದೆ, ಕರ್ನಾಟಕ ರಾಜ್ಯದಿಂದ ರಾಷ್ಟ್ರೀಯ ಪತ್ರಕರ್ತರ ಒಕ್ಕೂಟಕ್ಕೆ ಅಥವಾ ಸಂಘಕ್ಕೆ ಪ್ರತಿನಿಧಿ ಯಾರು, ರಾಷ್ಟ್ರೀಯ ಮಂಡಳಿ ಎಲ್ಲಿದೆಯೋ ಗೊತ್ತಿಲ್ಲ, ಅದರ ಕಚೇರಿ ಎಲ್ಲಿದೆಯೋ ಗೊತ್ತಿಲ್ಲ, ರಾಷ್ಟ್ರಾಧ್ಯಕ್ಷರು ಯಾರೋ ಗೊತ್ತಿಲ್ಲ, ಅಥವಾ ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ ಸಂಘಟನೆ ಈ ಪತ್ರಕರ್ತರಿಗಾಗಿ ರಾಜ್ಯ ಸರ್ಕಾರ, ಇದು ಕೇಂದ್ರ ಸರ್ಕಾರದ ವತಿಯಿಂದ ಏನೇನು ಸವಲತ್ತುಗಳು, ಏನೇನು ಯೋಜನೆಗಳು ತಂದಿದೆಯೋ ಗೊತ್ತಿಲ್ಲ. ಈ ಎಲ್ಲದರ ಮಾಹಿತಿಯನ್ನು ಕೂಡ ನಮಗೆ ಸಿಗಬೇಕಾದ್ರೆ ರಾಷ್ಟ್ರ ಮಟ್ಟದಲ್ಲಿ ನಮ್ಮದು ಯಾರ ಸಂಘಟನೆ ಅಧ್ಯಕ್ಷರು ಅಥವಾ ನಮ್ಮ ಕಚೇರಿ ಎಲ್ಲಿದೆ ಅಥವಾ ಕರ್ನಾಟಕಕ್ಕೆ ಅವರು ಎಷ್ಟು ಸಾರಿ ಬಂದು ಹೋಗಿದ್ದಾರೆ ಈ ಹತ್ತು ವರ್ಷಗಳಲ್ಲಿ, ಎಷ್ಟು ಜನ ನೋಡೋಕೆ ಅವಕಾಶ ಆಗಿದೆ, ಈ ಎಲ್ಲದರ ಮಾಹಿತಿಯನ್ನು ಕೊರತೆ ಇರೋದ್ರಿಂದ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.